akashavani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಪ್ರೀತಿಯ ಶ್ರೋತೃ ಬಾಂಧವರೇ, ನಮಸ್ಕಾರ. ಕೇಳ್ತಾ ಇದ್ದೀರಿ kannadakajjaya. ಬೆಂಗಳೂರು ನಗರದ ಹೃದಯ ಭಾಗ ರಿಸರ್ವ್ ಬ್ಯಾಂಕ್ ಇರುವ ರಸ್ತೆ, ಕಬ್ಬನ್ ಪಾರ್ಕ್ ಬಳಿ ಇರುವ ರಸ್ತೆ nrupathunga ರಸ್ತೆ. ಹುಬ್ಬಳ್ಳಿಯಲ್ಲಿ nrupathunga ಬೆಟ್ಟ ಇದೆ. ನೃಪತುಂಗನ ಹೆಸರಿನಲ್ಲಿ ಅನೇಕ ಪ್ರಶಸ್ತಿಗಳಿವೆ. ತರಾಸು ಅವರು nrupathunga ಕಾದಂಬರಿಯನ್ನು ಬರೆದಿದ್ದಾರೆ. nrupathunga ಅಂದರೆ ಕನ್ನಡಿಗರ ಮೈ ಮನಸ್ಸು ರೋಮಾಂಚನಗೊಳ್ಳುತ್ತದೆ. ಕನ್ನಡ ಕರ್ನಾಟಕದ ಜೊತೆ ಜೊತೆಯೇ ಸೇರಿ ಹೋಗಿರುವ ಹೆಸರು nrupathunga. ಕರ್ನಾಟಕದ ಇತಿಹಾಸದಲ್ಲಿ ತುಂಬ ಮಹತ್ವದ ಕೆಲಸ ಮಾಡಿದ ಅತ್ಯಂತ ಜನಪ್ರಿಯ ಚಕ್ರವರ್ತಿ nrupathunga. amoghavarsha nrupathunga. ರಾಷ್ಟ್ರಕೂಟ ದೊರೆ ಶ್ರೀವಲ್ಲಭ ಲಕ್ಷ್ಮೀವಲ್ಲಭೇಂದ್ರ ಮಾರ್ತಾಂಡ, ಪರಮಸರಸ್ವತೀ ತೀರ್ಥಾವತಾರ, ನರಲೋಕಚಂದ್ರ, ಕೃತಕೃತ್ಯ ಮಲ್ಲವಲ್ಲಭ ಇವೆಲ್ಲ ಅವನಿಗಿದ್ದ ಬಿರುದುಗಳು. ಅತಿಶಯ ಧವಳ ಅವನಿಗಿದ್ದ ಮತ್ತೊಂದು ಹೆಸರು. ಯಾಕೆ ಕನ್ನಡ ಪರಂಪರೆಯಲ್ಲಿ ನೃಪತುಂಗನಿಗೆ ಈ ಪರಿ ಪ್ರೀತಿ? ಈತನ ತಂದೆ ಮೂರನೇ ಗೋವಿಂದ ಉತ್ತರ ಭಾರತ ದಿಗ್ವಿಜಯ ಮಾಡಿದವನು. ಇವನು ತಂದೆಗಿಂತ ಹೆಚ್ಚು ಪರಾಕ್ರಮಶಾಲಿ ಅಥವಾ ತಂದೆಯಷ್ಟೇ ಪರಾಕ್ರಮಶಾಲಿ. nrupathunga ಪಟ್ಟ ಏರಿದಾಗ ಅವನಿಗೆ ಕೇವಲ ಹದಿನಾಲ್ಕು ವರ್ಷ ವಯಸ್ಸು. ಚಾಲುಕ್ಯರು, ಗಂಗರು ಮತ್ತು ಇತರ ಶತ್ರುಗಳು ಇವನನ್ನು ತಳ್ಳಿಹಾಕಿ ತಾವೇ ಇಡೀ ರಾಷ್ಟ್ರಕೂಟ ಸಾಮ್ರಾಜ್ಯದ ದೊರೆಗಳಾಗಲು ಕಣ್ಣು ಹಾಕಿದ್ದರು. ಆದರೆ ಗುಜರಾತ್ನ ರಾಜನೊಬ್ಬನ ಸಹಾಯದಿಂದ nrupathunga ರಾಜ್ಯಭಾರವನ್ನು ಮುಂದುವರೆಸಿದ. ನಿಧಾನವಾಗಿ ಶತ್ರುಗಳನ್ನು ನಿಗ್ರಹಿಸಿ ನಾಮಾವಶೇಷಗೊಳಿಸಿದ. ತನ್ನ ವಂಶಾನುಗತ ಸಿಂಹಾಸನದ ಮೇಲೆ ಹಕ್ಕು ಸ್ಥಾಪಿಸಿದ. ಮಹಾಪ್ರತಾಪಶಾಲಿ ತಂದೆ ವಿಸ್ತರಿಸಿದ್ದ ರಾಜ್ಯವನ್ನು ಜತನದಿಂದ ಸಾಹಸದಿಂದ ಕಾಪಾಡಿಕೊಂಡು ಬಂದ. ಚಾಲುಕ್ಯರು ಗಂಗರ ಜೊತೆ ಹೋರಾಡಿದ ರಾಷ್ಟ್ರಕೂಟ ಚಕ್ರವರ್ತಿ amoghavarsha nrupathunga. ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಕ್ರಿಸ್ತಶಕ ಎಂಟುನೂರ ಎಪ್ಪತ್ತೇಳರವರೆಗೆ ಸರಿಸುಮಾರು ಅರವತ್ತೆರಡು ವರ್ಷ ರಾಜ್ಯಭಾರ ಮಾಡಿದ. ನೃಪತುಂಗನ ರಾಜಧಾನಿ ಮಾನ್ಯಖೇಟ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ಇಂದಿನ ಮಳಖೇಡ ಅಂದಿನ ಮಾನ್ಯಖೇಟ್. ದಾನಶೂರ ಕರ್ಣ nrupathunga ಪ್ರಜೆಗಳ ಹಿತಕ್ಕಾಗಿ ಸದಾ ಕಾತರಿಸುತ್ತಿದ್ದ, ಇತರರ ವಿಚಾರಗಳಿಗೆ ಬೆಲೆ ಕೊಡುತ್ತಿದ್ದ,
ಇತರ ಮತ ಧರ್ಮಗಳ ಸಹಿಷ್ಣುತೆ ಈತನಿಗೆ ಇತ್ತು. ಲೋಕಶಾಂತಿಗಾಗಿ ಮಹಾಲಕ್ಷ್ಮೀ ದೇವಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ್ದ ಎಂಬುದು ಐತಿಹ್ಯ. ಸಂಜಾನ ತಾಮ್ರ ಶಾಸನದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ನೃಪತುಂಗನ ಜೊತೆ ಜೊತೆಗೆ ನಮಗೆ ಕೇಳಿಬರುವ ಮತ್ತೊಂದು ಹೆಸರು ಕವಿರಾಜ ಮಾರ್ಗ. nrupathunga ಸಾಹಿತ್ಯ ಪ್ರೇಮಿ, ಸ್ವತಃ ಕವಿ. ಈತ ರಚಿಸಿದ ಕೃತಿ ಇದು ಎಂದು ಹೇಳಲಾಗುತ್ತದೆ. ಆದರೆ ಕವಿರಾಜ ಮಾರ್ಗ ಈತನ ಕೃತಿ ಅಲ್ಲ. ಶ್ರೀವಿಜಯ ಎಂಬ ಈತನ ಆಸ್ಥಾನ ವಿದ್ವಾಂಸ ಬರೆದು ನೃಪತುಂಗನಿಗೆ ಅರ್ಪಣೆ ಮಾಡಿದ್ದ ಎಂಬ ಮಾತು ಇದೆ. ಚೀನಾ, ಕಾನ್ಸ್ಟಂಟಿನೋಪಲ್, ಬಾಗ್ದಾದ್ನ ರಾಜರು ನೃಪತುಂಗನ ವೀರ್ಯ, ಶೌರ್ಯ, ದಾನ, ದತ್ತಿ, ಜನಪ್ರೀತಿ, ಆಡಳಿತವನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು ಎಂದು ಅರಬ್ ಪ್ರವಾಸಿ ಸುಲೈಮಾನ್ ತನ್ನ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾನೆ. ಅಂಗವಂಗ ಮಗಧ ಮಾಳವ ರಾಜರ ಮೇಲೆ ವಿಜಯಿಯಾಗಿದ್ದ amoghavarsha nrupathunga. ಗಣಿತ ಸಾರ ಸಂಗ್ರಹ ಗ್ರಂಥ ಬರೆದ ವೀರಾಚಾರ್ಯ amoghavarsha nrupathunga ದಕ್ಷಿಣ ಉತ್ತರ ಸಾರ್ವಭೌಮ ಎಂದು ಕರೆದಿದ್ದಾನೆ. ಎಲ್ಲ ಸರಿಯಾಗಿ ನಡೆದಿದ್ದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಇನ್ನೂರನೇ ಚಿತ್ರ nrupathunga ಆಗಬೇಕಿತ್ತು. ಸಿನಿಮಾ ಪೋಸ್ಟರ್ ಕೂಡ ಸಿದ್ಧವಾಗಿತ್ತು, ಕಥೆ ಸಿದ್ಧವಾಗಿತ್ತು, ತರಾಸು ಅವರ ಕಾದಂಬರಿ ಆಧಾರಿತ ಚಿತ್ರ ತಯಾರಾಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಚಿತ್ರ ಸೆಟ್ಟೇರಲಿಲ್ಲ ಅಂತ ಪಾರ್ವತಮ್ಮ ರಾಜ್ಕುಮಾರ್ ಅವರು ಒಂದು ಕಡೆ ಉಲ್ಲೇಖಿಸಿದ್ದಾರೆ. ಕನ್ನಡ ಸಂಸ್ಕೃತ ಭಾಷೆಗಳ ಅಭಿವೃದ್ಧಿಗಾಗಿ ಶ್ರಮಿಸಿದ ವಿದ್ವಜ್ಜನ ಆಶ್ರಯದಾತ, ಲಲಿತ ಕಲೆಗಳ ಅಭಿವೃದ್ಧಿಗೆ ಒತ್ತು ಕೊಟ್ಟಾತ, ಶಾಂತಿಪ್ರಿಯ, ಉದಾತ್ತ ವ್ಯಕ್ತಿ, ಉದಾರಮತಿ, ಭಾಷೆಯ ಅಭಿಮಾನ, ಔದಾರ್ಯ, ಕನ್ನಡ ನಾಡವರ ಸದ್ಗುಣಗಳಿಗೆ ವಿಶೇಷ ಮಾನ್ಯತೆ ದೊರಕಿಸಿಕೊಟ್ಟ ಚಕ್ರವರ್ತಿ nrupathunga. ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ್ದ ಕಾಲ ಅದು. ಓದದೆಯೇ ಕಾವ್ಯ ಪ್ರಯೋಗದಲ್ಲಿ ನಿಪುಣರು ನಮ್ಮ ಕನ್ನಡಿಗರು ಎಂದು ಹೊಗಳಿದ್ದಾನೆ nrupathunga. ಈತ ಕ್ರಿಸ್ತಶಕ ಎಂಟುನೂರ ಎಪ್ಪತ್ತೆಂಟರಲ್ಲಿ ನಿಧನ ಹೊಂದಿದ. ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ amoghavarsha nrupathunga. ಕನ್ನಡ ಸಂಸ್ಕೃತಿಯ ಇಂತಹ ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.